Hi friends, welcome back to my YouTube channel. ಇವತ್ತಿನ ಟಾಪಿಕ್ ಬಂದುಬಿಟ್ಟು ರೇಷ್ಮೆ ಸೀರೆನ, ಅದು ಪಟ್ಟು ಕಲರ್ ಕಾಂಬಿನೇಷನ್ ಇರುವಂಥ ಸೀರೆನ drai wash ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಸ್ವಲ್ಪ ವಿಡಿಯೋ ಲೆಂದಿಯಾಗಿದೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ತಂದಿರುವಂಥ ಸೀರೆ ಹೇಗೆ ಇರುತ್ತೆ ಅದೇ ಥರನೇ ರೇಷ್ಮೆ ಸೀರೆ ರೆಡಿಯಾಗಿರುತ್ತೆ. ನೋಡಿ, ಇವಾಗ ಇದು ವಾಶ್ ಮಾಡಿದ ನಂತರ ಐರನ್ ಮಾಡಿ ನಿಮಗೆ ತೋರಿಸ್ತಾ ಇರೋದು. ಇವಾಗ ನೋಡೋಣ ಬನ್ನಿ. ಇವಾಗ ಈ ಥರ ಒಂದು ಅಂಟವಾಳಕಾಯಿ ಸಿಗತ್ತೆ. ಇದು ಮಾರ್ಕೆಟಲ್ಲಿ ನಿಮಗೆ ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ ಕೂಡ ಸಿಗತ್ತೆ. ಏನು ಅಂಟವಾಳಕಾಯಿ ಅಂತ ಹೇಳಿದ್ರೆ ಎಲ್ಲ ಕಡೆ ಕೊಡ್ತಾರೆ. ಸೊ ಈ ಅಂಟವಾಳಕಾಯಿನ ತಗೊಂಡು ಬಂದುಬಿಟ್ಟು ಅದರಲ್ಲಿರುವಂಥ ಸೀಡ್ಸನ್ನು ತೆಗಿಬೇಕು. ಈ ಥರ ಸೀಡ್ಸ್ ಬರುತ್ತೆ, ಇದರಲ್ಲಿ ಬ್ಲ್ಯಾಕ್ ಕಲರ್ ಸೀಡ್ಸ್ ಇರುತ್ತೆ. ಇದನ್ನು ಸ್ವಲ್ಪ ಹೀಗೆ ಒತ್ತಿ ತೆಗೆದಾಗ ಇದರಲ್ಲಿ ಒಂದು ಸೀಡ್ಸ್ ಇರುತ್ತೆ. ಸೊ ಆ ಸೀಡ್ಸ್ಗಳನ್ನು ತೆಗೆದುಬಿಡಬೇಕು, ಅದನ್ನು ಎದಕ್ಕೂ ಯೂಸ್ ಮಾಡೋ ಹಾಗಿಲ್ಲ. ನೋಡಿ, ಈ ಥರ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಇರೋದೇನಿದೆ ಅಲ್ವಾ, ಇದು ಅಂಟವಾಳ ಕಾಯಿ ಅಂತ ಹೇಳ್ತಾರೆ. ಈ ಅಂಟವಾಳ ಕಾಯಿನ ನಾವು ಚೆನ್ನಾಗಿ ನೀರಿನಲ್ಲಿ ನೆನೆ ಹಾಕಬೇಕಾಗತ್ತೆ. ನಾವು ಅವತ್ತಿನ ದಿನವೇ ನಾವು ಈ ಥರ ವಾಟರನ್ನ ರೆಡಿ ಮಾಡ್ಕೊಳೋಕ್ಕೆ ಆಗೋದಿಲ್ಲ. ಸೊ ಬಿಫೋರ್ ಇದನ್ನು ರೆಡಿ ಮಾಡ್ಕೊಳ್ಬೇಕು. ಅಂದಾಗ ಮಾತ್ರ ಇದರಲ್ಲಿರುವಂಥ ಏನು ಶಾಂಪೂವಿನ ಅಂಶ ಏನಿರುತ್ತೆ ನೋಡಿ, ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಮೊದಲಿಗಿರುತ್ತೆ. ಇದನ್ನು ಈ ಥರ ಮಾಡಿದಾಗ ಇದರಲ್ಲಿ ಒಂದು ಸೀಡ್ಸ್ ಇರುತ್ತೆ, ಅದನ್ನು ತೆಗೆದುಬಿಟ್ರೆ ಮುಗ್ದೋಯ್ತು. ಇವಾಗ ಇದನ್ನು ನಾವು ಸೀಡ್ಸನ್ನು ತೆಗೆದುಕೊಂಡಾದಮೇಲೆ ನೋಡಿ, ಸೀಡ್ಸನ್ನು ತೆಗೆದ ನಂತರ ಅಂಟವಾಳ ಕಾಯಿಗಳು ರೆಡಿ ಆಯಿತು. ಇಷ್ಟೇ. ಇದನ್ನು ನಾವು ಜಾಸ್ತಿ ಐಟಮ್ಸ್ಗಳನ್ನು ಬಳಸಬೇಕಾ, ತುಂಬ ವಸ್ತುಗಳು ಬೇಕು, ಮಾರ್ಕೆಟಿಂದ ಅದು ತಂದು ಮಾಡಬೇಕು, ಇದು ತರಬೇಕು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಸೊ ಸೀರೆನ ವಾಶ್ ಮಾಡೋದಕ್ಕೆ ತುಂಬ ಐಟಮ್ಸ್ ಏನೂ ಬೇಕಾಗೋದಿಲ್ಲ, ಬರೀ ಒಂದು ಅಂಟವಾಳಕಾಯಿ ಇದ್ದರೆ ಸಾಕಾಗತ್ತೆ. ಸೊ ಅಂಟವಾಳಕಾಯಿಗೆ ಈ ಥರ ಒಂದು ಸ್ವಲ್ಪ ನೀರನ್ನು ಹಾಕಿ ರಾತ್ರಿ ನೆನೆಯಕ್ಕಿಡೋಣ. ಇವಾಗ ಮಾರ್ನಿಂಗು ನಾನು ಮತ್ತೆ ಬೇರೆ ಒಂದು ಬಕೆಟಲ್ಲಿ ನೀರನ್ನು ತೆಗೆದುಕೊಂಡಿದ್ದೇನೆ. ಸೊ ಇವಾಗ ನಾನು ಅಂಟವಾಳಕಾಯಿ ಮತ್ತು ಉಪ್ಪನ್ನು ತಗೊಂಡಿದ್ದೇನೆ. ಉಪ್ಪನ್ನು ಯಾಕೆ ತಗೊಂಡಿದ್ದೀನಿ ಅಂತ ಅಂದರೆ, ಸೀರೆಗಳಲ್ಲಿ ಬ್ಯಾಕ್ಟೀರಿಯಾಗಳಿರುತ್ತೆ. ಸೊ ಆವಾಗ ಉಪ್ಪನ್ನು ಈ ಥರ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಅದರಲ್ಲಿ ಸೀರೆಯನ್ನು ಎದ್ದಿದಾಗ ಆ ಸೀರೆಯಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತು ಹೋಗುತ್ತೆ. ಸೊ ಹಾಗಾಗಿ ಉಪ್ಪನ್ನು ನೀರಿಗೆ ಸೇರಿಸ್ತಾ ಇರೋದು. ಇವಾಗ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಇದರಲ್ಲಿ ಸೀರೆಯನ್ನು ಎದ್ದಬೇಕಾಗತ್ತೆ. ಸೊ ಅದಕ್ಕಿಂತ ಮೊದಲು ನಾನು ಇನ್ನೂ ಏನೇನು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದೆಲ್ಲವನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಸೀರೆನ ಹೇಗೆ ನೆರಿಗೆ ಕಟ್ಟಬೇಕು, ಒಂದೇ ಕಲರ್ ಆಗಿರುವಂಥ ಸೀರೆ ಇದ್ದರೆ ತೊಂದರೆ ಇಲ್ಲ. ಸೊ ಇದು ಬಾರ್ಡ್ರ್ ಚೇಂಜ್ ಇರೋದ್ರಿಂದ ಸ್ವಲ್ಪ ಕಷ್ಟನೇ. ಹಾಗೆ ಇವಾಗ ನೋಡಿ, ಅಲ್ಲಲ್ಲಿ ನಾವೆಲ್ಲರೂ ಫಂಕ್ಷನ್ಗೆ ಹೋದಾಗ ಅಡುಗೆ ಊಟ ಮಾಡ್ಕೊಳ್ತಾ ಇರ್ತೀವಿ. ಅದು ಮಕ್ಕಳೆಲ್ಲ ನಮ್ಮ ಮೇಲ್ಗಡೆ ಕೂತ್ಕೊಂಡು ಏನಾದರೂ ಐಸ್ ಕ್ರೀಮ್ ಆಗಿರ್ಬೋದು, ಈ ಥರ ಏನೋ ತಿಂದಾಗ ಅದು ಆ ಸೀರೆ ಮೇಲೆ ಕಲೆಗಳು ಬಿದ್ದುಬಿಟ್ಟಿರತ್ತೆ. ಅದರಲ್ಲೂ ರೇಷ್ಮೆ ಸೀರೆ ಅಂತೂ ಕೇಳಲೇಬೇಡಿ, ಒಂದು ಸ್ವಲ್ಪ ಏನಾದರೂ ಟಚ್ ಆದರೆ ಸಾಕು, ಸೀರೆ ತುಂಬ ಕಲೆ ಆಗಿಬಿಡತ್ತೆ. ಸೊ ಆವಾಗ ನಾವು ಮೊದಲು ಒಂದು ಸ್ವಲ್ಪ ಅಂಟವಾಳಕಾಯಿ ನೀರನ್ನು ಇನ್ನು ಇಟ್ಟಿರ್ತೀವಿ ಅಲ್ವ, ಅದನ್ನು ಹಚ್ಚಿಬಿಟ್ಟು ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಉಜ್ಜಬೇಕು. ಡೈರೆಕ್ಟಾಗಿ ನಾವು ನೀರಲ್ಲಿ ಅದ್ದಿದರೆ ಅದು ಕಲೆ ಹೋಗೋದಿಲ್ಲ. ಸ್ವಲ್ಪ ಮೊದಲೇ ಈ ಥರ ಮಾಡಿಬಿಟ್ಟು ಇದಾದ ನಂತರ ನಾವು ನೆರಿಗೆಯನ್ನು ಕಟ್ಟಬೇಕಾಗತ್ತೆ. ಸ್ವಲ್ಪ ನೆರಿಗೆ ಕಟ್ಟುವಂಥ ಪ್ರೊಸೀಜರ್ ಸ್ವಲ್ಪ ಲೆಂದಿಯಾಗಿರುತ್ತೆ. ಸೊ ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡದೇ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇರೋದು. ಯಾಕೆ ಅಂದರೆ 6,000ರಿಂದ 7,000 8,000 ಎಲ್ಲ ಕೊಟ್ಟು ರೇಷ್ಮೆ ಸೀರೆಗಳನ್ನ ತಗೊಂಡಿರ್ತೀವಿ. ಸೊ ಅದನ್ನು ನಾವು ಎಷ್ಟು ನೀಟಾಗಿ ನಾವು ರೆಡಿ ಮಾಡಿಡಬೇಕು ಅಂತ ಅಂದರೆ ತುಂಬ ಜೋಪಾನವಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾನು ಇವಾಗ ತೋರಿಸ್ತಾ ಇರೋ ವಿಡಿಯೋನ ಕರೆಕ್ಟಾಗಿ ಫಾಲೋ ಮಾಡಿ. ಸೊ ನೀವು ನೀಟಾಗಿ ಫಾಲೋ ಮಾಡಿದರೆ ಸಾರಿ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಹಾಗೆಯೇ ಸೀರೆಯಲ್ಲಿರುವಂಥ ಶೈನಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹೊಸದಾಗಿ ತಂದಾಗ ಯಾವ ರೀತಿ ಶೈನಿಂಗ್ ಇರುತ್ತೆ ನೋಡಿ, ಅದೇ ತರಹದ ಒಂದು ಶೈನಿಂಗ್ ಕೊಡುತ್ತೆ. ಈ ನೋಡಿ, ಇವಾಗ ಸೀರೆ ಎಷ್ಟೊಂದು ಡಲ್ಲಾಗಿ ಕಾಣಿಸ್ತಾ ಇದೆ ನೋಡಿ, ನೋಡ್ತಾ ಇದ್ದೀರಲ್ವ? ತುಂಬ ಡಸ್ಟ್ ಎಲ್ಲ ಸೇರಿಬಿಟ್ಟಿರತ್ತೆ, ಡಲ್ಲಾಗಿ ಕಾಣಿಸ್ತಾ ಇರುತ್ತೆ ಸೀರೆ. ಇವಾಗ ನಾನಿಲ್ಲಿ ಮೊದಲಿಗೆ ನೆರಿಗೆಯನ್ನು ರೆಡಿ ಮಾಡಿಕೊಂಡೆ. ಇವಾಗ ನಾನು ಸೆರಗನ್ನು ಸೈಡಲ್ಲಿ ಬಿಟ್ಟಿದ್ದೀನಿ, ಸೆರಗನ್ನು ಬಿಟ್ಟು ನೆರಿಗೆ ಕಟ್ಕೊಂಡಿರೋದು. ಇವಾಗ ಇದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಫಸ್ಟಿಗೆ ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕೋಣ. ಹಾಗೆ ಈ ಸೆರಗನ್ನು ನೆರಿಗೆ ಕಟ್ಕೊಳ್ಬೇಕಾಗತ್ತೆ ನೋಡಿ. ಈ ಥರ ಸೆರಗನ್ನು ಕೂಡ ನೆರಿಗೆಯನ್ನು ಕಟ್ಟೋಣ ನೋಡಿ. ಈ ಥರ ನೆರಿಗೆ ಕಟ್ಟಿಬಿಟ್ಟು ಜಾಯಿಂಟ್ ಮಾಡ್ಕೊಳ್ಳೋಣ. ಇವಾಗ ಕೆಳಗಿರುವಂಥ ನೆರಿಗೆಗಳಿರತ್ತೆ ನೋಡಿ, ಆ ನೆರಿಗೆಗಳನ್ನು ಅಷ್ಟೇ ಬಿಡಿ. ಹಾಗೆ ಇವಾಗ ಸೆರಗು ಮತ್ತು ಮೇಲ್ಗಡೆ ಇರುವಂಥ ಏನು ನೆರಿಗೆ ಏನು ಬಂದಿರುತ್ತೆ ನೋಡಿ, ಅದನ್ನು ಮಾತ್ರ ನಾನಿಲ್ಲಿ ರಬ್ಬರ್ ಬ್ಯಾಂಡ್ಗಳನ್ನು ಹಾಕಿ ಗಟ್ಟಿಯಾಗಿ ಕಟ್ತಾ ಇದ್ದೇನೆ. ಹಾಗೆ ಇವಾಗ ಕೆಳಗಡೆ ಏನು ನೆರಿಗೆಗಳನ್ನು ಬಿಟ್ಟಿದ್ದೀನಿ ನೋಡಿ, ಅದನ್ನು ಕೂಡ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಯಾಕಂದರೆ ಸ್ವಲ್ಪನೇ ಸ್ವಲ್ಪ ಈ ಹಸಿರು ಬಣ್ಣ ಎಲ್ಲಾದರೂ ತಾಕಿದರೆ ಇಡೀ ಸ್ಯಾರಿನೇ ಹಾಳಾಗ್ಬಿಡುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಎರಡು ಕಲರು ಏನಿರುವಂಥ ಸೀರೆ ಇರುತ್ತೆ ನೋಡಿ, ಈ ಎರಡು ಕಲರ್ ಇರೋ ಸೀರೆನ ತುಂಬ ಕೇರ್ಫುಲ್ಲಾಗಿ ವಾಶ್ ಮಾಡಬೇಕಾಗತ್ತೆ ನೋಡಿ. ಈಗ ಈ ನೆರಿಗೆಗಳೇನಿದೆ ನೋಡಿ, ಇದನ್ನು ಹೇಗೆ ನಾನು ಸೆಟ್ ಮಾಡಿ ವಾಶ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಈ ನೆರಿಗೆನ ಹೇಗೆ ಕಟ್ಟೋದು ಅಂತ ನೋಡೋಣ. ನೋಡಿ, ಈ ಥರ ತುಂಬ ನಿಧಾನವಾಗಿ ಹೇಳ್ತಾ ಇದ್ದೀನಿ ಅಂತ ಯಾರು ಇದು ಮಾಡ್ಕೊಳ್ಬೇಡಿ. ಯಾಕೆ ಅಂದರೆ ಬೇರೆ ಯಾವುದಾದ್ರೂ ವೀಡಿಯೋಸ್ ಆದರೆ ಸ್ವಲ್ಪ ಸ್ಪೀಡಾಗಿ ನಾನು ವೀಡಿಯೋನ ಮಾಡ್ಬೋದು. ಆದರೆ ಇದು ಸೀರೆ, ಅದರಲ್ಲೂ ರೇಷ್ಮೆ ಸೀರೆ ಆಗಿರೋದ್ರಿಂದ ಸ್ವಲ್ಪ ಟೈಮನ್ನು ಕೊಡಬೇಕಾಗತ್ತೆ. ಇವಾಗ ನೋಡಿ, ಈ ಥರ ಕೆಳಗಡೆ ಇರುವಂಥ ನೆರಿಗೆಗಳನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಬರೋಣ. ಈ ಥರ ಇದನ್ನು ಫೋಲ್ಡ್ ಮಾಡ್ಕೊಂಡು ಬಂದರೆ ನೋಡಿ, ಹೀಗೆ ಫೋಲ್ಡಿಂಗನ್ನು ಮಾಡ್ಕೊಳ್ಳೋಣ. ಎಲ್ಲಿವರೆಗೂ ನಾವು ರಬ್ಬರ್ ಬ್ಯಾಂಡನ್ನು ಕಟ್ಟಿದ್ದೀವಿ ನೋಡಿ, ಅಲ್ಲಿಯವರೆಗೂ ಇದನ್ನು ಫೋಲ್ಡ್ ಮಾಡಿದಾಗ ಇದು ಒಂದು ರೌಂಡ್ ಶೇಪಲ್ಲಿ ಬಂದುಬಿಡತ್ತೆ. ಇವಾಗ ಮೊದಲು ರಬ್ಬರನ್ನು ಹಾಕಿದ್ವಿ ಅಲ್ವಾ, ಅದೇ ರಬ್ಬರ್ ಒಳಗಡೆ ಈ ನೆರಿಗೆಗಳನ್ನು ಸೇರಿಸ್ಬಿಡಬೇಕು. ಇವಾಗ ನೋಡಿ, ಈ ಥರ ಫೋಲ್ಡಿಂಗ್ ರೆಡಿ ಆಯಿತು. ನಿಮಗೆ ಗೊತ್ತಾಯಿತು ಅಂತ ಅನಿಸುತ್ತೆ ನೋಡಿ. ಇವಾಗ ಇನ್ನೂ ಸ್ವಲ್ಪ ನೆರಿಗೆಯಲ್ಲಿ ಏನಾದರೂ ಆಚೆ ಈಚೆ ಆಗಿದ್ರೆ ಇವಾಗಲೇ ನೀಟ್ ಮಾಡ್ಕೊಳ್ಬೇಕು. ಇದನ್ನು ನೀರಲ್ಲಿ ಅದ್ದಿದ ನಂತರ ನೀಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮೊದಲೇ ನೀಟ್ ಮಾಡ್ಕೊಂಡು ಬಿಡೋಣ. ಈ ಥರ ಮಾಡಿಬಿಟ್ಟು ಉಪ್ಪಿನ ನೀರೇನಿದೆ ಅಲ್ವಾ, ಅದರಲ್ಲಿ ನಾನು ಅದ್ದುತ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಜಾಸ್ತಿ ಡಿಪ್ ಮಾಡಿ ಡಿಪ್ ಮಾಡಿ ನಾವು ಹೊಳ್ಳಿ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಡಿಪ್ ಮಾಡ್ತಾ ಬರೋಣ. ಸೊ ಆವಾಗ ಚೆನ್ನಾಗಿ ನೆನೆ ಬಂದುಬಿಡತ್ತೆ. ಹಾಗೆಯೇ ಇದರಲ್ಲಿ ಏನಾದರೂ ಬ್ಯಾಕ್ಟೀರಿಯಾಗಳೇನಾದರೂ ಇದ್ದರೆ ಅದು ಕೂಡ ಕ್ಲೀನಾಗಿಬಿಡತ್ತೆ. ಸೊ ನೋಡಿ, ಈ ಥರ ಡಿಪ್ಪನ್ನು ಮಾಡಬೇಕು. ಇವಾಗ ಇದನ್ನು ಹೀಗೆ ಡಿಪ್ ಮಾಡಿದ ನಂತರ ತುಂಬಾ ತಿರುಗಿಸಿ ಇದನ್ನು ನೀರನ್ನು ತೆಗಿಬಾರ್ದು. ಸ್ವಲ್ಪನೇ ಸ್ವಲ್ಪನೇ ಹಿಂಗೆ ಒತ್ತಿದರೆ ಸಾಕು, ನೀರು ತೆಗೆದುಬಿಡತ್ತೆ. ಜಾಸ್ತಿ ನಾವು ಪುಷ್ ಮಾಡೋದಾಗಿರಲಿ ತಿರುಗಿಸೋದಾಗಿರಲಿ ಮಾಡಬಾರ್ದು. ಸೊ ಇವಾಗ ಇದರಲ್ಲಿ ಒಂದು ಸ್ವಲ್ಪ ಕಲರ್ ಕೂಡ ಬಿಟ್ಕೊಂಡು ಬಿಡತ್ತೆ ನೋಡಿ, ಈ ಥರ.
ಈ ಥರ ಆದ ನಂತರ ಇವಾಗ ನಾನು ಮತ್ತೆ ಬೇರೆ ಒಂದು ನೀರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಒಳಗಡೆ ನಾವಿವಾಗ ಅಂಟವಾಳದ ಕಾಯಿ ಏನು ರೆಡಿ ಮಾಡಿಟ್ಟಿದ್ವಿ ನೋಡಿ, ಆ ಅಂಟವಾಳದ ನೀರನ್ನು ನಾವಿವಾಗ ಶೋಧನೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನೆಕ್ಸ್ಟ್ ಪ್ರೊಸೀಜರು ಅಂಟವಾಳದ ನೀರು. ನೋಡಿ, ಇನ್ನೊಂದು ನಾನು ಬಕೆಟಲ್ಲಿ ನೀರನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಈ ಸೀರೆಯನ್ನು ಈ ಥರ ಇಡೋಣ. ಈ ಥರ ಇಟ್ಟಾಗ ಅದರಲ್ಲಿರುವಂಥ ಏನು ನೀರೆಲ್ಲ ಇಳಿದ್ಕೊಂಡ್ಬಿಡತ್ತೆ. ಹಾಗೆ ಇವಾಗ ಅಂಟವಾಳ ಕಾಯಿಯನ್ನು ನಾನು ನೆನೆ ಹಾಕಿದ್ದೆ ಅಲ್ವಾ, ಸೊ ಆ ಅಂಟವಾಳದ ಕಾಯಿಯನ್ನು ತುಂಬ ಚೆನ್ನಾಗಿ ನೀಟಾಗಿ ಈ ಥರ ಕಿವುಚ್ತಾ ಬರಬೇಕು. ಆಗ ಅದರಲ್ಲಿರುವಂಥ ಒಂದು ನೊರೆ ಹಾಗೆ ಸೋಪಿನ ಅಂಶ ಬಿಟ್ಕೋತಾ ಬರುತ್ತೆ. ಇದನ್ನು ಈ ಥರ ಮಾಡಿದಾಗ ತುಂಬ ಚೆನ್ನಾಗಿ ನೊರೆ ಬರುತ್ತೆ. ಇವಾಗ ಇದನ್ನು ನೀರಿಗೆ ಶೋಧಿಸ್ಕೊಳ್ತಾ ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಈ ಒಂದು ಅಂಟವಾಳ ಕಾಯಿಯನ್ನು ಚೆನ್ನಾಗಿ ಈ ಥರ ಮಾಡಿಬಿಟ್ಟು ಅದರಲ್ಲಿರುವಂಥ ನೊರೆಯನ್ನು ಹಾಗೆ ನೀರನ್ನು ಎರಡನ್ನೂ ಸೇರಿಸ್ಕೊಂಡು ಇವಾಗ ನಾವು ಬಕೆಟಲ್ಲಿ ಇವಾಗ ಹಾಕ್ಕೊಂಡ್ಬಿಡೋಣ. ನೋಡಿ ಎಷ್ಟೊಂದು ನೀಟಾಗಿ ನೊರೆ ಬಂದಿದೆ. ಇವಾಗ ಈ ಥರ ಮಾಡಿದಾಗ ಸೋಪಿನ ಪೌಡ್ರ್ ಹಾಕಿ ನೊರೆ ಬರೆಸಿದ್ರೆ ಹೇಗೆ ನೊರೆ ಬರುತ್ತೆ ನೋಡಿ, ಅದೇ ಥರ ನೀರಿನ ಒಳಗಡೆ ನೊರೆ ಬರುತ್ತೆ. ಹಾಗೆಯೇ ಈ ಅಂಟವಾಳ ಕಾಯಿಗಳನ್ನು ನೀರಿಗೆ ಹಾಕಬಾರ್ದು, ಯಾಕಂದರೆ ಸೀರೆಯ ಒಳಗಡೆ ಇದು ಸೇರಿಕೊಂಡ್ರೆ ತುಂಬ ಕೊಳೆ ಮತ್ತೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಇದನ್ನು ಶೋಧಿಸಿ ಅದಾದ ನಂತರ ಚೆನ್ನಾಗಿ ಕಲಕ್ತಾ ಬನ್ನಿ. ನೀರಿನ ಜೊತೆ ಆ ಶಾಂಪು ಕೂಡ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ನೋಡಿ ಈ ಥರ ನೊರೆ ಬರಬೇಕು. ಇವಾಗ ನೊರೆ ಬಂದ ನಂತರ ಈ ಸೀರೆಯನ್ನು ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಇವಾಗ ಈ ಸೀರೆಯನ್ನು ಚೆನ್ನಾಗಿ ಹಿಂಡ್ಕೊಂಡು ಬಿಡೋಣ. ಇದರಲ್ಲಿರುವಂಥ ಎಕ್ಸ್ಟ್ರಾ ನೀರನ್ನು ತೆಗೆದುಬಿಡೋಣ. ಈ ಎಕ್ಸ್ಟ್ರಾ ನೀರನ್ನು ತೆಗೆದ ನಂತರ ಮತ್ತು ನಾವಿಲ್ಲಿ ಅಂಟವಾಳದ ನೀರಲ್ಲಿ ಅದ್ಕೊಳ್ಬೇಕು. ಈ ಅಂಟವಾಳದ ನೀರಲ್ಲಿ ಸೀರೆಯನ್ನು ತೊಳೆದಾಗ ಸೀರೆಯಲ್ಲಿರುವಂಥ ಶೈನಿಂಗ್ ಕೂಡ ಹಾಳಾಗೋದಿಲ್ಲ. ಹಾಗೆ ಈ ರೇಷ್ಮೆ ಸೀರೆ ಹೊಸದಾಗಿ ತಂದಾಗ ಯಾವ ರೀತಿ ಇರುತ್ತೆ ನೋಡಿ, ಅದೇ ಥರದ ಶೈನಿಂಗ್ ಕೂಡ ಇದು ಕಾಣಿಸ್ಕೊಳ್ತಾ ಇರುತ್ತೆ. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾನು ನಿಮಗೆ ಮೊದಲಿಗೆ ತೋರಿಸಿದೆ ಐರನ್ ಮಾಡಿರುವಂಥ ಸೀರೆನ. ಈ ಸೀರೆನ ನಾನು ವಾಶ್ ಮಾಡಿ ಡ್ರೈ ಮಾಡಿ ನಾನು ಐರನ್ ಮಾಡಿದ ನಂತರ ಆ ಒಂದು ರೀತಿಯಲ್ಲಾಗಿದೆ. ಹಾಗೆಯೇ ಲಾಸ್ಟಲ್ಲಿ ನಾನು ಆ ಒಂದು ಸೀರೆಯನ್ನು ವೇರ್ ಮಾಡಿ ಕೂಡ ತೋರಿಸಿದ್ದೇನೆ.
ಯಾವ ರೀತಿ ಶೈನಿಂಗ್ ಕಾಣಿಸ್ತಾ ಇದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಲಿ ಅಂತ ಅನ್ನೋ ಕಾರಣಕ್ಕೆ ನಾನು ಇದನ್ನು ಫಂಕ್ಷನ್ ಇರೋದ್ರಿಂದನೇ ವಾಶ್ ಮಾಡಿದ್ದು. ಫಂಕ್ಷನ್ಗೆ ಹೋಗೋ ಕಾರಣದಿಂದ ಈ ಸೀರೆ ಒಂದು ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ಡ್ರೈ ವಾಶನ್ನು ಮಾಡಿಕೊಂಡೆ. ಅದಾದ ನಂತರ ಸ್ಯಾರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಬ್ರೈಟಾಗಿ ಕೂಡ ಕಾಣ್ತಾ ಇತ್ತು. ಫಂಕ್ಷನಲ್ಲಿ ತುಂಬ ಹೈಲೈಟ್ ಅಂತ ಅನ್ನಿಸ್ತು. ನನಗೆ ತುಂಬ ಇಷ್ಟ ಆಯಿತು. ಈ ಥರ ವಾಶ್ ಮಾಡಿದರೆ ನಿಜವಾಗ್ಲೂ ಇವಾಗಲೇ ಹೊಸದಾಗಿ ತಂದಿರೋ ಸೀರೆಯೇನ ಅಂತ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಸ್ಯಾರಿ ಬಂದಿರತ್ತೆ. ಒಂದು ಸರಿ ಈ ಥರ ಟ್ರೈ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ವಿಡಿಯೋನ ಜಾಸ್ತಿ ಶೇರನ್ನು ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಬಾರ್ಡರ್ ಏನು ಇದೆ ಅಲ್ವಾ, ಅದನ್ನ ಮೊದಲು ಯಾವುದೇ ನೀರಿನಲ್ಲಿ ಅದ್ದಿರಲಿಲ್ಲ. ಇವಾಗ ಆ ಒಂದು ಬಾರ್ಡ್ರನ್ನು ಫಸ್ಟು ಉಪ್ಪಿನ ನೀರಿನಲ್ಲಿ ಎದ್ಕೊಳ್ಬೇಕು. ಇವಾಗ ನಾನು ಅಂಟವಾಳದ ನೀರಿನಿಂದ ತೆಗೆದುಕೊಳ್ತಾ ಇದ್ದೀನಿ ಸೀರೆನ. ಇವಾಗ ಸ್ಯಾರಿ ಕ್ಲೀನಾಗಿದೆ. ಇವಾಗ ನಾನಿಲ್ಲಿ ಅಂಟವಾಳದ ನೀರೇನು ರೆಡಿ ಮಾಡಿದ್ದೆ ನೋಡಿ, ಆ ಅಂಟವಾಳದ ನೀರಿನಿಂದ ತೆಗೆದುಬಿಟ್ಟು ಇವಾಗ ನೆಕ್ಸ್ಟಲ್ಲಿ ಬಾರ್ಡ್ರು ಮತ್ತು ಸೆರಗನ್ನು ಎರಡನ್ನು ಅದ್ದುತ್ತಾ ಇರೋದು ನೀರಲ್ಲಿ, ಅದು ಉಪ್ಪಿನ ನೀರಿನಲ್ಲಿ ಇವಾಗ ಫಸ್ಟಿಗೆ ಈ ಥರ ಎದ್ದಿ ಕ್ಲೀನ್ ಮಾಡ್ತಾ ಇರೋದು ನೋಡಿ. ನಾವು ಎಷ್ಟೇ ಸಾರಿನ ಕ್ಲೀನಾಗಿ ಇಟ್ಕೊಂಡು ಬಂದರೂ ಕೂಡ ಸಾರಿ ಉಟ್ಟಾಗ ಅಲ್ಲಿ ಇಲ್ಲಿ ಅಡ್ಡಾಡಿದಾಗ ಧೂಳಾಗಿರ್ಬೋದು, ಮತ್ತು ನಾವು ಆಚೆ ಈಚೆ ಅಡ್ಡಾಡಬೇಕಾದ್ರೆ ಬಾರ್ಡ್ರಿಗೆ ಗಲೀಜು ಸೇರೇ ಸೇರತ್ತೆ. ಅಷ್ಟು ಕ್ಲೀನಾಗಿ ನಾವು ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸ್ವಲ್ಪನಾದರೂ ಗಾಡೀಲಿ ಅಡ್ಡಾಡಬೇಕಾದ್ರೂ ಸ್ವಲ್ಪ ಧೂಳಾಗಿರ್ಬೋದು, ರೋಡಲ್ಲಿ ಏನಾದರೂ ಫಂಕ್ಷನ್ಗೆ ಹೋದಾಗ ಆಚೆ ಹೊರಗೆಲ್ಲಾದರೂ ಅಡ್ಡಾಡಿದಾಗ ಬಾರ್ಡ್ರು ಗಲೀಜಾಗೇ ಆಗುತ್ತೆ. ಸೊ ಹಾಗಾಗಿ ಈ ಥರ ಮಾಡೋದ್ರಿಂದ ಬಟ್ಟೆ ಹಾಳು ಕೂಡ ಆಗೋದಿಲ್ಲ, ಹಾಗೆಯೇ ಹೊಸದರ ಹಾಗೆಯೇ ಇದು ಸೀರೆ ಇರುತ್ತೆ. ಸೊ ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ಯಾರಿ ಬಾರ್ಡ್ರು ಕೂಡ ಎಷ್ಟು ಶೈನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಡಾರ್ಕಾಗಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಹಾಗೆಯೇ ಇವಾಗ ಈ ಸ್ಯಾರಿಯನ್ನು ನಾನು ನಿಮಗೆ ವೇರ್ ಮಾಡಿರುವಂಥ ಒಂದು ಎರಡು ಫುಟೇಜ್ ಕೂಡ ಇದರಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಹಾಗೆಯೇ ನಾನು ಮಾಡಿರುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟನ್ನು ಕೊಡಿ, ನಮಗೂ ಕೂಡ ಒಂದು ಪ್ರೋತ್ಸಾಹ ಕೊಟ್ಟ ಹಾಗೆ ಆಗತ್ತೆ. ಸೊ ಇದೇ ನೀರಿನಲ್ಲಿ ನಾನು ಅದರದ್ದೇ ಆದಂಥ ಬ್ಲೌಸನ್ನು ಕೂಡ ನಾನಿಲ್ಲಿ ಡಿಪ್ ಮಾಡ್ತಾ ಇರೋದು. ಹಾಗೆಯೇ ನಾನು ಕ್ಲೀನಾಗಿರೋ ನೀರಲ್ಲಿ ಮತ್ತೆ ಒಂದು ಸರಿ ವಾಶ್ ಮಾಡಿ ನಾನು ಡ್ರೈ ಆಗೋಕ್ಕೆ ಬಿಟ್ಟಿದ್ದೇನೆ. ಇವಾಗ ಈ ವಾಟರ್ ಏನಿದೆ ನೋಡಿ ಎಕ್ಸ್ಟ್ರಾ ಉಳಿದಿರೋದು, ಇದನ್ನು ನಾನು ಶಾಂಪು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಟ್ಟಿದ್ದೇನೆ. ಇದೇ.